ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇನ್ನೇನು ನವರಾತ್ರಿ ಬಂದೇ ಬಿಡ್ತು. ನವರಾತ್ರಿ ಅಂದ ತಕ್ಷಣ ನಮಗೆ ನೆನಪಾಗೋದೇ ಆ ದುರ್ಗಾ ಮಾತೆ. ದುರ್ಗಾ ಮಾತೆಯು ನವರಾತ್ರಿಯ ಈ ಸಂದರ್ಭದಲ್ಲಿ ಭೂಮಿಗೆ ಬಂದು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತಾರೆ ಎಂಬ ನಂಬಿಕೆ ಇದೆ. ಭೂಮಿಗೆ ಬಂದಿರುವ ಆ ತಾಯಿಯನ್ನ ನಮ್ಮ ಮನೆಗೆ ಯಾವ ರೀತಿ ಆಹ್ವಾನ ಮಾಡ್ಕೋಬೇಕು, ಹಾಗೆ ಯಾವ ರೀತಿ ಅತಿಥಿ ಸತ್ಕಾರವನ್ನ ಮಾಡಬೇಕು, ಇನ್ನು ಕಳಸದ ವಿಸರ್ಜನೆ ಹೇಗಿರಬೇಕು, ಅಖಂಡ ದೀಪದ ವಿಸರ್ಜನೆ ಹೇಗಿರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಮೊದಲ ದಿನ ಘಟಸ್ಥಾಪನೆ ಅಂದರೆ ಕಳಸ ಸ್ಥಾಪನೆ ಮಾಡುವ ಮೂಲಕ ನಾವು ನವರಾತ್ರಿಯನ್ನು ಶುರು ಮಾಡ್ತೀವಿ. ಇನ್ನು ಅಖಂಡ ಜ್ಯೋತಿಯನ್ನು ಯಾವ ರೀತಿ ಬೆಳಗಿಸ್ಬೇಕು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಒಮ್ಮೆ ನೋಡಿ ಬನ್ನಿ. ಅಖಂಡ ಜ್ಯೋತಿಯನ್ನು ಯಾವಾಗಲೂ ಕಳಸದ ಬಲಭಾಗದಲ್ಲೇ ಇಡಬೇಕು. ನೀವೇನಾದರೂ ಅದನ್ನು ಮುಂದೆ ಇಡ್ತೀರಂದ್ರೂ ಸ್ವಲ್ಪ ಬಲಗಡೆ ಇದನ್ನು ಇಡಬೇಕು. ಇನ್ನು ಕಳಸವನ್ನು ಸ್ಥಾಪನೆ ಮಾಡೋಕ್ಕೂ ಮುಂಚೆ ಒಂದು ಮರದ ಪೀಠನ ತಗೊಳ್ಳಿ. ಕಲ್ಲ ಮೇಲೆ ಯಾವತ್ತೂ ಕಳಸವನ್ನು ಸ್ಥಾಪನೆ ಮಾಡಬಾರ್ದು. ಮರದ ಪೀಠದ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ಅಷ್ಟದಳದ ರಂಗೋಲಿಯನ್ನು ಬರೆಯಿರಿ. ಇನ್ನು ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಜಾಗದಲ್ಲಿ ಆಗಿರ್ಬೋದು, ಅಥವಾ ಅಖಂಡ ಜ್ಯೋತಿಯನ್ನು ಪ್ರತಿಷ್ಠಾಪನೆ ಮಾಡುವಂತಹ ಜಾಗದಲ್ಲಿ ಆಗಿರ್ಬೋದು, ಅಥವಾ ದೇವರ ಮನೆ ಒಳಗಡೆ ಎಲ್ಲೇ ಆದರೂ ನೀವು ರಂಗೋಲಿ ಬರಿಬೇಕಂದ್ರೆ ಅದನ್ನು ಅಕ್ಕಿ ಹಿಟ್ಟಿನಿಂದನೇ ಬರಿಬೇಕು. ಯಾವುದೇ ಕಾರಣಕ್ಕೂ ರಂಗೋಲಿ ಪುಡಿ ಅಂದರೆ ಮಣ್ಣನ್ನು ಬಳಸಬಾರ್ದು. ಈಗ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಇಡ್ತಾ ಇದ್ದೀನಿ. ಇನ್ನು ಕಳಸವನ್ನು ಸ್ಥಾಪನೆ ಮಾಡೋಕೆ ಒಂದು ತಟ್ಟೆನ ತಗೊಳ್ಳಿ, ಅಥವಾ ನಿಮ್ಮ ಹತ್ರ ತಾವರೆ ಬಟ್ಲಿದ್ರೆ ಅದನ್ನು ಕೂಡ ತಗೋಬೋದು. ಅದರೊಳಗೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಯಾವ ರೀತಿ ಅಳತೆ ಮಾಡಬೇಕು ಅಂತ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೂರು ಅಥವಾ ಐದು ಅಥವಾ ಒಂಬತ್ತು ಗ್ಲಾಸ್ ಅಥವಾ ಬೊಗಸೆಯಲ್ಲಿ ನೀವು ಅಕ್ಕಿಯನ್ನು ಅಳತೆ ಮಾಡಿ ಹಾಕಬೇಕು. ಇನ್ನು ಉತ್ತರ ಭಾರತದ ಕಡೆ ಇದನ್ನು ವಿಭಿನ್ನವಾಗಿ ಆಚರಣೆ ಮಾಡ್ತಾರೆ. ಒಂದು ಮಂಕ್ರಿಯಲ್ಲಿ ಮಣ್ಣನ್ನು ಹಾಕಿ ಅದರೊಳಗೆ ಭತ್ತವನ್ನು ಬಿತ್ತನೆ ಮಾಡಿ ಅದರಲ್ಲಿ ಮಣ್ಣಿನ ಮಡಕೆಯನ್ನು ಇಟ್ಟು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಕೂಡ ತುಂಬಾನೇ ಶ್ರೇಷ್ಠವಾದ ಕಳಸ ಸ್ಥಾಪನೆ ಅಂತಾನೆ ಹೇಳ್ಬೋದು ಈ ನವರಾತ್ರಿಯ ಸಂದರ್ಭದಲ್ಲಿ. ಆ ರೀತಿ ಮಾಡೋ ಇಚ್ಛೆ ಇರೋರು ಖಂಡಿತವಾಗ್ಲೂ ಅದನ್ನು ಕೂಡ ಮಾಡ್ಬೋದು. ಇನ್ನು ಕಳಸದ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿದ ನಂತರ ಓಂ, ಶ್ರೀ ಅಥವಾ ಸ್ವಸ್ತಿಕ್ ಯಾವ ಚಿಹ್ನೆಗಳನ್ನಾದರೂ ಬರೆಯಬಹುದು. ನಾನಿಲ್ಲಿ ಕಳಸದ ಕೆಳಗಡೆ ಶ್ರೀ ಅಂತ ಬರಿತಾ ಇದ್ದೀನಿ. ಶ್ರೀ ಅಂದ್ರೇನೆ ಅಷ್ಟೈಶ್ವರ್ಯ ಅಂತ. ನಂತರ ಇದರ ಮೇಲೆ ಒಂದು ಚೊಂಬನ್ನ ಇಟ್ಟು ಅದರೊಳಗೆ ನೀರನ್ನ ಹಾಕಬೇಕು. ಕಳಸದ ಚೊಂಬಿನೊಳಗೆ ನೀರನ್ನ ಹಾಕ್ಬೇಕಾದ್ರೆ ನೋಡ್ಕೊಂಡು ಹಾಕಬೇಕು. ಕಾಯಿಗೆ ತಾಕುವ ಹಾಗೆ ನೀರಿರಬೇಕು. ಹಾಗೆ ಕಾಯನ್ನು ಇಟ್ಟಾಗ ನೀರು ಯಾವುದೇ ಕಾರಣಕ್ಕೂ ಹೊರಗೆ ಚೆಲ್ಲಬಾರ್ದು. ಈ ರೀತಿ ನೋಡ್ಕೊಂಡು ನೀರನ್ನ ಹಾಕಬೇಕು. ಕಳಸದಲ್ಲಿ ಅರಿಶಿಣವನ್ನ ಹಾಕೋದು ನಮ್ಮ ರಕ್ಷಣೆಯ ಸಂಕೇತವಾಗಿ, ಹಾಗೂ ಕುಂಕುಮವನ್ನ ಹಾಕೋದು ನಮ್ಮ ಅದೃಷ್ಟದ ಸಂಕೇತವಾಗಿ, ಇನ್ನು ನಾಣ್ಯವನ್ನ ಹಾಕೋದು ನಮ್ಮ ಸಂಪತ್ತನ್ನ ವೃದ್ಧಿ ಮಾಡುವ ಸಂಕೇತವಾಗಿ. ಇದೇ ಕಾರಣಕ್ಕೆ ನಾವು ಕಳಸ ಸ್ಥಾಪನೆ ಮಾಡುವಾಗ ಕಳಸದ ಚೊಂಬಿನೊಳಗೆ ಅರಿಶಿನ, ಕುಂಕುಮ ಹಾಗೆ ನಾಣ್ಯವನ್ನ ಹಾಕೋದು. ನಂತರ ನಾವು ಐದು ವೀಳ್ಯದೆಲೆ ಅಥವಾ ಐದು ಮಾವಿನ ಎಲೆಯನ್ನ ಇಡಬೇಕು. ನಾನು ಬೆಳ್ಳಿ ಎಲೆ ಬಳಸೋದ್ರಿಂದ ಇದನ್ನೇ ಇಡ್ತಾ ಇದ್ದೀನಿ.
ಮಾವಿನ ಎಲೆ ಇಟ್ಟರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ವಿಜಯದಶಮಿವರೆಗೂ ನಾವು ಕಳಸ ವಿಸರ್ಜನೆಯನ್ನ ಮಾಡೋ ಹಾಗಿಲ್ಲ. ನಿಮ್ಗೇನಾದ್ರೂ ಮಾವಿನ ಎಲೆ ಸಿಕ್ಕಿಲ್ಲ ಅಂದ್ರೆ ನೀವು ವೀಳ್ಯದೆಲೆ ಕೂಡ ಇಡ್ಬೋದು. ಎಳೆ ಎಲೆಗಳನ್ನ ತಗೋಬಿಡಿ, ಆದಷ್ಟು ಚೆನ್ನಾಗಿರುವಂತಹ ಬಲ್ತಿರೋ ಎಲೆಗಳನ್ನ ತಗೊಳ್ಳಿ. ಎಳೆ ಎಲೆಗಳನ್ನ ಏನಾದರೂ ಇಟ್ಟಾಗ ಅದು ಬೇಗ ಒಣಗೋಗೋದು ಅಥವಾ ಕೊಳೆಯುವಂಥದ್ದಾಗುತ್ತೆ. ಈ ರೀತಿ ಆದಾಗ ಪೂಜೆಗೆ ಭಿನ್ನ ಆಗುತ್ತೆ, ಪೂಜೆಯ ಪೂರ್ತಿ ಫಲ ನಮಗೆ ಸಿಗೋದಿಲ್ಲ. ಎಲೆಗಳನ್ನು ಇಟ್ಟ ನಂತರ ತೆಂಗಿನಕಾಯಿಯನ್ನು ಇಡಬೇಕು. ಯಾರ ಮನೇಲಾದರೂ ಕಾಯಿ ಕಳಸ ಇಡುವಂತಹ ಪದ್ಧತಿ ಇಲ್ಲ ಅನ್ನೋರು ಈ ನವರಾತ್ರಿಯ ಸಂದರ್ಭದಲ್ಲಿ ತೆಂಗಿನಕಾಯಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡಿದ ನಂತರ ನೀವು ನಿಮ್ಮ ಮಾಮೂಲಿ ಕಳಸವನ್ನು ಇಟ್ಟು ಪೂಜೆ ಮಾಡ್ಬೋದು. ಇಲ್ಲಿ ನಾನು ಲಕ್ಷ್ಮಿ ಮುಖವಾಡವನ್ನು ಹಾಕ್ತಾ ಇದ್ದೀನಿ. ಯಾಕಂದ್ರೆ ದುರ್ಗಾ ಮಾತೆಯನ್ನ ಮೊದಲ ಮೂರು ದಿನ ಲಕ್ಷ್ಮಿಯ ರೂಪದಲ್ಲಿ, ಎರಡನೇ ಮೂರು ದಿನ ಸರಸ್ವತಿಯ ರೂಪದಲ್ಲಿ ಹಾಗೂ ಕಡೆಯ ಮೂರು ದಿನ ಗೌರಿ ಅಂದ್ರೆ ಪಾರ್ವತಿಯ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಮುಖವಾಡ ಇಲ್ಲ ಅಂದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗಲ್ಲ, ಹಾಗೇನೂ ಮಾಡ್ಬೋದು. ಇನ್ನು ಮುಖವಾಡ ಇದ್ರೆ ಅದಕ್ಕೆ ಅರಿಶಿಣದ ಕೊಂಬು ಅಥವಾ ತಾಳಿಯನ್ನ ಹಾಕಿರ್ಬೇಕು. ಮುಖವಾಡ ಇಲ್ಲ ಅಂದವರು ಕಳಸದ ಚೊಂಬಿಗೆ ನೀವು ತಾಳಿ ಅಥವಾ ಅರಿಶಿಣದ ಕೊಂಬನ್ನ ಕಟ್ಟಿರ್ಬೇಕು. ಆ ತಾಯಿಗೆ ಗೆಜ್ಜೆ ವಸ್ತ್ರ ಹಾಕಿ ಹೂಗಳಿಂದ ಅಲಂಕಾರ ಮಾಡಬೇಕು. ಯಾವ ದಿನ ಯಾವ ಹೂಗಳನ್ನ ಅರ್ಪಿಸಿ ತಾಯಿಯನ್ನ ಪೂಜೆ ಮಾಡಬೇಕು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಒಮ್ಮೆ ನೋಡಿ ಬನ್ನಿ. ಕೆಲವೊಬ್ಬರಿಗೆ ಎಲ್ಲ ಸಮಯದಲ್ಲೂ ಹೂಗಳು ಸಿಗೋದಿಲ್ಲ, ಇನ್ನು ಕೆಲವೊಬ್ಬರಿಗೆ ತರುವಂತಹ ಶಕ್ತಿ ಕೂಡ ಇರೋದಿಲ್ಲ. ಹಾಗಂದ್ರೆ ದೇವರು ನಮಗೆ ಒಲಿಯೋದಿಲ್ವಾ ಅಂತ ಕೇಳ್ಬೋದು. ಖಂಡಿತ ತೊಂದರೆ ಇಲ್ಲ, ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟೇ ಕೂಡ ಮಾಡ್ಬೋದು. ಮನಸ್ಸಾ ಇಚ್ಛೆ ನೀವು ಆ ತಾಯಿಯನ್ನ ಪ್ರಾರ್ಥಿಸಿಕೊಂಡು ಆಹ್ವಾನಿಸಿಕೊಳ್ಳಬೇಕಷ್ಟೇ. ಇನ್ನು ನವರಾತ್ರಿಯ ಒಂಬತ್ತು ದಿನವೂ ಕೂಡ ಪ್ರತ್ಯೇಕವಾದ ಹೂಗಳನ್ನು ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಬಿಳಿ ಅಥವಾ ಕೆಂಪು ಬಣ್ಣದ ಹೂಗಳನ್ನು ಇಟ್ಟು ಪೂಜೆ ಮಾಡಿ. ಆದರೆ ಪ್ರತಿನಿತ್ಯವೂ ಕೂಡ ಕಳಸದಲ್ಲಿ ಹಾಗೂ ಅಖಂಡ ದೀಪದಲ್ಲಿ ಹೂಗಳನ್ನು ಬದಲಾಯಿಸಲೇಬೇಕು. ಇನ್ನು ತಾಯಿಯ ಎಡಭಾಗದಲ್ಲಿ ಹಾಗೂ ಬಲಭಾಗದಲ್ಲಿ ದೀಪಸ್ತಂಭಗಳನ್ನು ಹಚ್ಚಬೇಕು. ನಿಮ್ಮ ಮನೇಲಿ ದೀಪಸ್ತಂಭಗಳಿದ್ರೆ ತುಂಬಾ ಒಳ್ಳೇದು. ಇಲ್ಲ ಅನ್ನೋರು ನೀವು ನಾರ್ಮಲ್ ಆಗಿ ಹೇಗೆ ಡೈಲಿ ಯೂಸ್ ಮಾಡುವಂಥ ದೀಪಗಳಿರುತ್ತೋ ಅದನ್ನೇ ಹಚ್ಬೋದು. ಆ ತಾಯಿಗೆ ಮಡ್ಲಕ್ಕಿ ಇಟ್ಟು ಪೂಜೆ ಮಾಡುವಂತಹ ಇಚ್ಛೆ ಇರೋರು ಖಂಡಿತವಾಗ್ಲೂ ಮಡ್ಲಕ್ಕಿ ಕೂಡ ಇಡ್ಬೋದು. ಕನಿಷ್ಠ ಪಕ್ಷ ಅರ್ಶಿನ ಕುಂಕುಮವನ್ನಾದರೂ ಇಡಬೇಕು. ಹಾಗೆ ದೀಪಕ್ಕೆ ಅರ್ಶಿನ ಕುಂಕುಮ ಎಲ್ಲದಕ್ಕೂ ಹೂಗಳಿಂದ ಅಲಂಕಾರ ಮಾಡಿ. ಇನ್ನು ಮುಖ್ಯ ಭಾಗಕ್ಕೆ ಬರೋಣ. ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಶುರು ಮಾಡಬೇಕಾದ್ರೆ ಆಗಿರ್ಬೋದು, ಮೊದಲು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಆಗಬೇಕು ಹಾಗೂ ಮೊದಲ ಪೂಜೆ ಅವನಿಗೆ ಆಗಬೇಕು. ಇನ್ನು ವಿಘ್ನೇಶ್ವರನನ್ನು ಯಾವಾಗಲೂ ದೇವಿಯ ಎಡಭಾಗದಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು. ಯಾಕಂದ್ರೆ ಒಬ್ಬ ಮುತ್ತೈದೆಗೆ ಬಲಭಾಗದಲ್ಲಿ ಗಂಡನ ಸ್ಥಾನವಿರುತ್ತದೆ. ಬರೀ ದೇವತೆಗಳಿಗಷ್ಟೇ ಅಲ್ಲದೆ ಪ್ರತಿಯೊಬ್ಬ ಮುತ್ತೈದೆಗೂ ಬಲಭಾಗದಲ್ಲೇ ಗಂಡ ನಿಂತ್ಕೋಬೇಕು. ಯಾವುದೇ ಒಂದು ಪೂಜೆ ಕಾರ್ಯಗಳನ್ನು ಮಾಡಬೇಕಾದ್ರೂ ಕೂಡ ಬಲಭಾಗದಲ್ಲೇ ಕೂತ್ಕೋಬೇಕು. ಅಂದ್ರೆ ನಮ್ಮ ಬಲಭಾಗದಲ್ಲಿ ಅಂದ್ರೆ ಹೆಂಡತಿಗೆ ಬಲವಾಗಿ ಯಾವಾಗಲೂ ಗಂಡ ಇರ್ತಾನೆ ಎಂಬ ನಂಬಿಕೆ. ಇನ್ನು ಆ ದುರ್ಗಾಮಾತೆಯನ್ನ ಅತಿಥಿಯಾಗಿ ನಮ್ಮ ಮನೆಗೆ ಬರ್ಮಾಡ್ಕೊಂಡಿದ್ದಾಯ್ತು. ಇನ್ನು ಬಂದಿರುವ ಅತಿಥಿಗೆ ನೈವೇದ್ಯ ಸತ್ಕಾರವನ್ನ ಮಾಡ್ಬೇಕಲ್ವಾ? ನೈವೇದ್ಯಕ್ಕೆ ನಾನಿಲ್ಲಿ ಹಣ್ಣುಗಳನ್ನ ಇಟ್ಟಿದ್ದೀನಿ, ನೀವು ಕೂಡ ಹಣ್ಣುಗಳನ್ನ ಇಡ್ಬೋದು. ಹಣ್ಣುಗಳನ್ನ ಇಡಕ್ಕಾಗಲ್ಲ ಅನ್ನೋರು ಪ್ರತ್ಯೇಕವಾಗಿ ಯಾವ ದಿನ ಯಾವ ನೈವೇದ್ಯವನ್ನ ಆ ತಾಯಿಗೆ ಅರ್ಪಿಸ್ಬೇಕು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಆ ನೈವೇದ್ಯಗಳನ್ನು ಕೂಡ ಇಟ್ಟರೆ ಸಾಕು. ನಂತರ ಆ ತಾಯಿಯ ಮುಂದೆ ದೀಪಗಳನ್ನ ಬೆಳಗಿಸಿ ಆರತಿ ಮಾಡಬೇಕು. ಹಾಗೆ ಈ ರೀತಿ ಕಳಸ ಸ್ಥಾಪನೆ ಮಾಡಿ ಮನೆಯಲ್ಲಿ ನವರಾತ್ರಿಯ ಪೂಜೆ ಮಾಡೋದ್ರಿಂದ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತೆ ಎಂಬ ನಂಬಿಕೆ ಇದೆ.
ಇನ್ನು ವಿಜಯದಶಮಿ ಆದ ಮಾರನೇ ದಿನ ಈ ಕಳಸ ವಿಸರ್ಜನೆಯನ್ನ ನಾವು ಮಾಡಬೇಕಾಗತ್ತೆ. ಕಳಸದ ಚೊಂಬಲ್ಲಿ ಇರುವ ನೀರನ್ನ ಯಾವುದಾದ್ರೂ ಮರ ಅಥವಾ ಗಿಡದ ಬುಡಕ್ಕೆ ಹಾಕಿ, ಹಾಗೆ ಕಳಸಕ್ಕೆ ಬಳಸಿರುವಂತಹ ಅಕ್ಕಿಯನ್ನ ಸಿಹಿ ಮಾಡಿ ಮನೆಯವರೆಲ್ಲರೂ ಸೇವಿಸಬೇಕು. ಹಾಗೆ ಅಖಂಡ ದೀಪಕ್ಕೆ ಬಳಸಿರುವ ಅಕ್ಕಿ ಎಲ್ಲ ಎಣ್ಣೆ ಬಿದ್ದು ಸ್ವಲ್ಪ ಹಾಳಾಗಿರುತ್ತೆ. ಸೊ ಹಾಗಾಗಿ ಅದನ್ನ ಯಾವುದಾದ್ರೂ ಪಕ್ಷಿಗಳಿಗೆ ಹಾಕಿ. ಇನ್ನು ಪ್ರತಿನಿತ್ಯವೂ ತಪ್ಪದೆ ಆ ತಾಯಿಗೆ ಪೂಜೆ ಮುಗಿದ ನಂತರ ಕೆಂಪು ನೀರಿನ ಆರತಿಯನ್ನ ಮಾಡಬೇಕು. ಇನ್ನು ಮುಖ್ಯ ಭಾಗಕ್ಕೆ ಬರೋದಾದ್ರೆ ಕಳಸ ಸ್ಥಾಪನೆ ಮಾಡೋಕೆ ಶುಭ ಮುಹೂರ್ತ ಯಾವುದಿದೆ ಅಂತ. ಸೆಪ್ಟೆಂಬರ್ ಇಪ್ಪತ್ತೆರಡು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಮೂವತ್ತರವರೆಗೆ. ಆ ಸಮಯದಲ್ಲಿ ಆಗ್ಲಿಲ್ಲ ಅನ್ನೋರು ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ಆರು ನಿಮಿಷದವರೆಗೆ ಕಾಲಾವಕಾಶ ಇರುತ್ತೆ. ಈ ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿ ಪೂಜೆಯನ್ನ ಮಾಡ್ಕೋಬಹುದು. ಇನ್ನು ಆ ಸಮಯದಲ್ಲೂ ಕೂಡ ಆಗ್ಲಿಲ್ಲ ಅನ್ನೋರು ಅಭಿಜಿತ್ ಮುಹೂರ್ತ ಅಂದ್ರೆ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕಾಲಾವಕಾಶ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಕಳಸ ಸ್ಥಾಪನೆನ ಮಾಡಿ ಪೂಜೆಯನ್ನ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿಯ ಸಂದರ್ಭದಲ್ಲಿ ಕಳಸ ಸ್ಥಾಪನೆ ಹೇಗೆ ಮಾಡಬೇಕು, ಯಾವ ಶುಭ ಮುಹೂರ್ತದಲ್ಲಿ ಕಳಸ ಸ್ಥಾಪನೆ ಮಾಡಬೇಕು, ಇನ್ನು ಕಳಸ ವಿಸರ್ಜನೆ ಹಾಗೂ ಅಖಂಡ ದೀಪದ ವಿಸರ್ಜನೆ ಹೇಗಿರಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇದು ನಿಮ್ಗೆ ಇಷ್ಟವಾಗಿ ಮತ್ತಷ್ಟು ಜನರಿಗೆ ಉಪಯೋಗ ಆಗುತ್ತೆ ಅನ್ನೋ ರೀತಿ ಇದ್ರೆ ಅದನ್ನು ಆದಷ್ಟು ಶೇರ್ ಮಾಡಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಆ ದುರ್ಗಾ ಮಾತೆ ಒಳ್ಳೇದು ಮಾಡಲಿ. ನಮಸ್ಕಾರ.